ನಮಸ್ಕಾರ ವೀಕ್ಷಕರೇ, ಎಲ್ಲರಿಗೂ ಸ್ವಾಗತ. ವೀಕ್ಷಕರೇ, ನಾನು ನಿಮ್ಮ ಸಂದೀಪ್ ಗೌಡ. ವೀಕ್ಷಕರೇ, ತುಂಬ ಜನಗಳು Sabarimala ಅಯ್ಯಪ್ಪ ಸ್ವಾಮಿ ಟೆಂಪಲಿಗೆ ಹೋಗ್ತಾ ಇರ್ತಾರೆ ಅಥವಾ ತುಂಬ ಟೆಂಪಲ್ಸ್ಗಳನ್ನ ನಮ್ಮ ಸಿಟೀಸ್ಗಳಲ್ಲೇ ನೋಡ್ತಾ ಇರ್ತೀವಿ. ಅಲ್ಲಿ ನಾವು ತುಂಬ ಜನ ಅಬ್ಸರ್ವ್ ಮಾಡಿರ್ಬೋದು ನೀವು, 18 ಸ್ಟೆಪ್ಸ್ಗಳು ಏನಕ್ಕಿದ್ದಾವೆ? 18 ಸ್ಟೆಪ್ಸ್ ಇರ್ತವೆ. ನೀವು ಹೋಗಿ ಕೌಂಟ್ ಮಾಡಿ, ತುಂಬ ಜನ ಆಶ್ಚರ್ಯ ಪಡೋದು, 18 ಸ್ಟೆಪ್ಸ್ ಇರ್ತವೆ ಅಲ್ಲಿ. 18 ಸ್ಟೆಪ್ಪರ ಮಹತ್ವವೇನು? 108 ಸ್ಟೆಪ್ಸರ ಮಹತ್ವಗಳೇನು? ನಮ್ಮ ಪುರಾಣದಲ್ಲಿ ಅಥವಾ ಹಿಂದೂ ಪುರಾಣಗಳಲ್ಲಿ 108 ಮತ್ತು 18 ತುಂಬ ಶ್ರೇಷ್ಠವಾದಗಳ ಸಂಖ್ಯೆಗಳು ವೀಕ್ಷಕರೇ. ಆ ಶ್ರೇಷ್ಠವಾದ ಸಂಖ್ಯೆಗಳು ಇದು ಅಯ್ಯಪ್ಪ ಸ್ವಾಮಿ, Sabarimala ಅಯ್ಯಪ್ಪ ಸ್ವಾಮಿ ಟೆಂಪಲ್ಗೆ ಹೇಗೆ ಅದು ಮಹತ್ವ, ಅದರ ಅರ್ಥವೇನು, ನೀವು ಆ 18 ಮೆಟ್ಟಿಲುಗಳ ಹತ್ಕೊಂಡು ಹೋಗಿ ಅದನ್ನು ದರ್ಶನ ಮಾಡಿದಾಗಲೇ ನಿಮಗೆ ಒಂಥರ ಪುಣ್ಯ ಸಿಗೋದು. ಹಾಗೆ ಅದಕ್ಕೆ 18ರ ಮಹತ್ವವೇನು, ಅದರ ಅರ್ಥವೇನು, ಅದಕ್ಕೆ ಏನಕ್ಕೋಸ್ಕರ 18 ಸ್ಟೆಪ್ಸ್ ಇದ್ದಾವೆ, ಅದು ಒಂದೊಂದು ಸ್ಟೆಪ್ಸ್ದು ಅದರದ್ದು ಮೀನಿಂಗ್ ಏನು, ಪ್ರತಿಯೊಂದು ಇನ್ಫಾರ್ಮೇಷನ್ನು ಈ ವಿಡಿಯೋದಲ್ಲಿ ಶೇರ್ ಮಾಡಿದ್ದೀನಿ ವೀಕ್ಷಕರೇ. ಈ ವಿಡಿಯೋನ ನೀವು ಸ್ಕಿಪ್ ಮಾಡದೆ ಲಾಸ್ಟ್ ತನಕ ನೋಡಿ. ಮತ್ತು ಯಾರೇ ನನ್ನ ಸಬ್ಸ್ಕ್ರೈಬ್ ಆಗಿಲ್ಲ ಚಾನಲ್ಲು, ಸಂದೀಪ ಕೆ ಚೆನ್ನೇಗೌಡ ಅನ್ನೋ ಚಾನಲ್ಗೆ ಹೋಗಿ ನೀವು ಸಬ್ಸ್ಕ್ರೈಬ್ ಬಟನ್ನ ಕ್ಲಿಕ್ ಮಾಡಿ ಮತ್ತು ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ನನ್ನ ಪ್ರತಿಯೊಂದು ಹೊಸ ಹೊಸ ವಿಡಿಯೋಗಳು ನಿಮಗೆ ನೋಟಿಫಿಕೇಷನ್ ಬರ್ತವೆ. ನಾನೆಲ್ಲ ಒಳ್ಳೆ ಗುಡ್ ಕಂಟೆಂಟ್ ವೀಡಿಯೋಗಳನ್ನ, ನಿಮಗೆ ಯೂಸ್ ಆಗೋಂಥ ವೀಡಿಯೋಗಳನ್ನೆಲ್ಲ ಅಪ್ಲೋಡ್ ಮಾಡಿರ್ತೀನಿ. ಪ್ರತಿಯೊಬ್ಬರು ಸಪೋರ್ಟ್ ಮಾಡಿ ವೀಕ್ಷಕರೇ. ಈಗ ಒಂದೊಂದೇ ಇನ್ಫಾರ್ಮೇಷನ್ನು ನೋಡ್ತಾ ಹೋಗೋಣ. ಏನಕ್ಕೆ Sabarimala ಶ್ರೀ ಅಯ್ಯಪ್ಪ ಸ್ವಾಮಿ ಟೆಂಪಲಲ್ಲಿ 18 ಸ್ಟೆಪ್ಗಳು ಏನಿದ್ರ ರಹಸ್ಯ, ಏನಕ್ಕೋಸ್ಕರ ನೀವೆಲ್ಲೇ ಹೊಸ ಹೊಸ ಟೆಂಪಲ್ಗಳನ್ನ, Sabarimala ಟೆಂಪಲ್ಗಳನ್ನ ನಿಮ್ಮ ನಿಮ್ಮ ಸಿಟೀಸಲ್ಲಿ ನೋಡಿ 18 ಸ್ಟೆಪ್ಸ್ಗಳು ಇದ್ದೇ ಇರ್ತವೆ. 108 ಮತ್ತು 18 ನಮ್ಮ ಇತಿಹಾಸ, ಹಿಂದೂ ಧರ್ಮದ ಇತಿಹಾಸದ ಪ್ರಕಾರ ಏನಕ್ಕೆ ಇವೆರಡು ಶ್ರೇಷ್ಠವಾದ ಸಂಖ್ಯೆಗಳು ಅನ್ನೋ ಒಂದು ಪ್ರತಿಯೊಂದು ಇನ್ಫಾರ್ಮೇಷನ್ ನೋಡ್ತಾ ಹೋಗೋಣ ವೀಕ್ಷಕರೇ. ನೀವು ನಮ್ಮ Sabarimale Swamy Ayyappa ಸ್ವಾಮಿ ಟೆಂಪಲ್ ಇದೆಯಲ್ಲ, ಇದೊಂದು ಮೇನ್ ಟೆಂಪಲ್ ಸೌತ್ ಇಂಡಿಯಾದಲ್ಲೇ. ಇದೊಂದು ಕೋಟ್ಯಾಧಿಪತಿ ಭಕ್ತಿಗಳು ನಮೀಗ ನವಂಬರ್, ಡಿಸೆಂಬರ್, ಜನವರಿ, ಮಕರ ಸಂಕ್ರಾಂತಿ ಇದ್ದಾಗ ಎಷ್ಟು ಜನ ಮಾಲೆ ಹಾಕಿ ಹೋಗ್ತಾನೆ ಇರ್ತಾರೆ Sabarimala ಅಯ್ಯಪ್ಪ ಸ್ವಾಮಿ ಟೆಂಪಲಿಗೆ ಅಲ್ವಾ. ಅವರು 40-45 ದಿನಗಳ ತನಕ ತುಂಬ ಜನಗಳು ಮಾಲೆ ಹಾಕ್ಕೊಂಡು ವ್ರತ ಮಾಡಿ ಅವರು Sabarimala ಸ್ವಾಮಿಗೆ ಇರುಮುಡಿ ಕಟ್ಟಿಸ್ಕೊಂಡು ಹೋಗಿ ಅಲ್ಲಿಗೆ 18 ಮೆಟ್ಟಿಲು ಎತ್ತಿ Sabarimala ಅಯ್ಯಪ್ಪ ಸ್ವಾಮಿನ ಟೆಂಪಲ್ನ ದರ್ಶನ ಮಾಡ್ಕೊಂಡು ಬರ್ತಾರೆ. ಅದಲ್ಲದೆ ನಿಮಗೆ ಅಲ್ಲಿ 18 ಸ್ಟೆಪ್ಸ್ ಹತ್ತುತ್ತಾರಲ್ಲ, ಅದೇ ಅದು ಅವರಿಗೆ ಶ್ರೇಷ್ಠ. ಆ್ಯಕ್ಚುಲಿ ಇಲ್ಲಿಂದ ಇರುಮುಡಿ ಕಟ್ಕೊಂಡು ಹೋಗಿ ಅಲ್ಲಿ 18 ಸ್ಟೆಪ್ಸನ್ನು ನಮಸ್ಕರಿಸ್ಕೊಂಡು ಅದನ್ನು ಹೋಗಿ ಹತ್ತಿ ಅದಕ್ಕೆ ಹೋಗಿ ಮತ್ತಲ್ಲಿ ಹೋಗಿ ಹತ್ಕೊಂಡು ಹೋಗಿ ನೀವು ಅದನ್ನು ಅಯ್ಯಪ್ಪ ಸ್ವಾಮಿ ದೇವ್ರನ್ನ ಟೆಂಪಲ್ ಇದೆಯಲ್ಲ, ಅದು ಪ್ರತಿಯೊಂದು ಸ್ಟೆಪ್ಸನ್ನು ನೀವು ಕೈ ಮುಟ್ಕೊಂಡು ನಮಸ್ಕಾರ ಮಾಡಿದಾಗ ಅದಕ್ಕೊಂದು ಶ್ರೇಷ್ಠತೆ ಇದೆ, ಅದಕ್ಕೊಂದು ಮಹತ್ವ ಇದೆ. ಅದನ್ನು ತಿಳಿತಾ ಹೋಗೋಣ ವೀಕ್ಷಕರೇ. ನಮ್ಮ ಹಿಂದೂ ಧರ್ಮದಲ್ಲಿ 108 ಅಂದರೆ ಇದು ಇಡೀ ಬ್ರಹ್ಮಾಂಡವನ್ನು, 108 ಅನ್ನೋದೊಂದು ಇಡೀ ಬ್ರಹ್ಮಾಂಡವನ್ನು ಪ್ರತಿನಿಧಿಸುತ್ತೆ ವೀಕ್ಷಕರೇ. ಅದರಲ್ಲಿ ನೀವು ಆ 108 ಏನಕ್ಕೆ ಅಂದರೆ, ನೀವು ನೋಡಿ ಜಪ ಮಾಡಿ ಶಿವ ಜಪಮಾಲೆ ಇರುತ್ತಲ್ಲ, ಅದು 108 ಮಣಿಗಳಿರ್ತವೆ. ಮತ್ತು ನಮ್ಮದು ನಟರಾಜನ ನೃತ್ಯ ಭಂಗಿ, ಅದು ನಮ್ಗೆ ಗೊತ್ತಿರಲ್ಲ ನೋಡಿ, ಆ ನೃತ್ಯ ಭಂಗಿನೂ ಕೂಡ 108 ಅಂತೆ ಅದು. ಮತ್ತು ಧಾರ್ಮಿಕ ಪುಣ್ಯಕ್ಷೇತ್ರಗಳು ಕೂಡ 108 ಅಂತೆ ಆ್ಯಕ್ಚುಲಿ. ಮತ್ತು ಆ 108ರಲ್ಲಿ ನೀವು 0 ತೆಗೆದ್ರೆ ನೋಡಿ 18. ಯಾವ ಥರ ಮಹತ್ವಗಳಿದ್ದಾವೆ ಅಂದರೆ, ಹೌದು ಇದು ಮ್ಯಾಥ್ಸ್ ಇರ್ಬೋದು, ಬಟ್ ಅದನ್ನೇನು ನೋಡಿ 118ರಲ್ಲಿ 0 ತೆಗೆದ್ರೆ 18. 18 ಅನ್ನೋದು ಮಹಾಭಾರತದಲ್ಲಿ 18 ಪರ್ವಗಳು, ಅದು ಗೊತ್ತಿರುತ್ತೆ ಅಲ್ಲ, ಮಹಾಭಾರತದಲ್ಲಿ 18 ಪರ್ವಗಳು, ಮತ್ತು ಭಗವದ್ಗೀತೆಯಲ್ಲಿ ನಿಮಗೆ 18 ಪೇಜ್ಗಳು ಅದು. ಅದೇ ಥರ ಅದಕ್ಕೆ ಎಷ್ಟು ಮೀನಿಂಗ್ ಇದೆ ನೋಡಿ. 1 ಅಂದರೆ ಪರಮಾತ್ಮ, 0 ಅಂದರೆ ಮಾಯೆ, ಮತ್ತು ನಿಮಗೆ 8 ಅಂದರೆ ಜೀವನಾತ್ಮಗಳ ಸಂಕೇತ ಅದು, ಜೀವನಾತ್ಮಗಳ ಸಂಕೇತ ಅದು. ಅದಕ್ಕೋಸ್ಕರನ 18 ಅನ್ನೋದೇ ನೀನು ದೇವರುಗಳ ಸಾಕ್ಷಾತ್ಕಾರ. ಮತ್ತು ದೇವರುಗಳ ನೀವು 18 ಮೆಟ್ಟಿಲುಗಳನ್ನು ಹತ್ತಿರ ಆ ದೇವರ ಸಾಕ್ಷಾತ್ಕಾರನೇ ನಿಂಗೆ ಆಗ ಸಿಕ್ಬಿಡುತ್ತೆ ಅನ್ನೋದೊಂದು ಇದು ಸಂಕೇತ ಅದು. ಅದಕ್ಕೋಸ್ಕರನೇ 18 108 ನಮ್ಮ ಹಿಂದೂ ಧರ್ಮಗಳಲ್ಲಿ ತುಂಬಾ ಒಳ್ಳೆಯ ಸಂಖ್ಯೆಗಳು ವೀಕ್ಷಕರೇ. ಇದನ್ನು ಅದಕ್ಕೋಸ್ಕರ ನಿಮಗೆ ಎಲ್ಲೇ ಇದು ಹೋದ್ರೂ 18 ಮೆಟ್ಲುಗಳು ಅಯ್ಯಪ್ಪ ಸ್ವಾಮಿಗೆ ಇರ್ತವೆ. ಆ 18 ಮೆಟ್ಲುಗಳನ್ನು ಕೂಡ ಸ್ಟೆಪ್ಸ್ಗಳನ್ನ ಪಂಚಲೋಹಗಳಿಂದ ಮಾಡಿರ್ತಾರೆ. ಎಲ್ಲೋದ್ರೂ ಪಂಚಲೋಹಗಳಿಂದಗಳನ್ನ ಮಾಡಿರ್ತಾರೆ. ಏನಕ್ಕೆ ಅಂದರೆ ಅದರಲ್ಲಿ 4 ವೇದಗಳು, 6 ಸ್ಟೆಪ್ಸ್ಗಳು ವೇದಾಂಗಗಳು, ಮತ್ತು ಇನ್ನು 6 ಅದು ದೇವಸ್ಥಾನದ ಇದು ದರ್ಶನ ಸ್ಟೆಪ್ಸ್ಗಳು, ಇನ್ನು 2 ಮಹಾಕಾವ್ಯ ಸ್ಟೆಪ್ಸ್ಗಳು. ಹೀಗೆ ಪ್ರತಿಯೊಂದನ್ನು ಪ್ರತಿನಿಧಿಸ್ತವೆ. ಮತ್ತು ಈ 18 ಸ್ಟೆಪ್ಸ್ಗಳು Sabarimala ಯಲ್ಲಿ ಸರೌಂಡಿಂಗ್ಸ್ ಇರೋ ಅಂಥ ಹಿಲ್ಗಳನ್ನ ಪ್ರತಿನಿಧಿಸ್ತವಂತೆ ಲೆಕ್ಕ ಕೇಳಿ. 18 ಸ್ಟೆಪ್ಸ್ಗಳು, ಅಷ್ಟು ಬೆಟ್ಟಗಳು 18 ಇದ್ರೆ ಅದನ್ನು ಪ್ರತಿನಿಧಿಸ್ತವೆ. ಅಂದರೆ ಯಾವ ಥರ ಇರ್ಬೋದು ಅದು 18 ಸ್ಟೆಪ್ಸ್ಗಳು, ಯಾವ ಥರ ಅದನ್ನು ಹಿಸ್ಟ್ರಿ ಪ್ರಕಾರ ದೇವರು ಹೋಗಿ Sabarimala ಯಲ್ಲಿ ನೆಲೆಸಿದೆ ಲೆಕ್ಕ ಹಾಕೊಳ್ಳಿ. ಆ ಥರ ಪ್ರತಿಯೊಂದು ಇದ್ರ ಬಗ್ಗೆ ನಮಗೆ ಗೊತ್ತಿರಬೇಕು. ಹಾಗಾಗಿ ಈ ವಿಷಯಗಳನ್ನೆಲ್ಲ ನಮಗೆ ತಿಳ್ಕೊಂಡ್ರೆ ನಮಗೆ ಅಲ್ಲಿಗೆ ಹೋದಾಗ ಒಂದು ರೋಮಾಂಚನ ಆಗೋದು. ಅದನ್ನೊಂದು ನಾವು ಸ್ಟೆಪ್ಸ್ನ ನಮಸ್ಕಾರ ಮಾಡಿದಾಗ, ಅದ್ರ ಬಗ್ಗೆ ತಿಳ್ಕೊಂಡು ನಮಸ್ಕಾರ ಮಾಡಿದಾಗ ನಮಗೊಂಥರ ರೋಮಾಂಚನ ಆಗುತ್ತೆ. ಅದನ್ನು ನಾವು ಅನುಭವಿಸ್ಬೇಕು ಆ್ಯಕ್ಚುಲಿ. ಅದನ್ನು ಇದ್ದಾಗಲೇ ನಮಗೆ ಅಲ್ಲಿ ಯಾವುದೇ ಪ್ಲೇಸಿಗೆ ಹೋಗಲಿ ಏನೇ ಹೋಗಲಿ ಅದ್ರ ಬಗ್ಗೆ ಇನ್ಫಾರ್ಮೇಷನ್ ಸ್ವಲ್ಪ ಗೊತ್ತಿದ್ದಾಗ ಅದ್ರ ಬಗ್ಗೆ ಇನ್ನೂ ಜಾಸ್ತಿ ಆಗುತ್ತೆ. ಏನು ಗೊತ್ತಿಲ್ಲ ಅಂದಾಗ ಅಲ್ಲಿ ಹೋದಾಗ ನಮಗೆ ತಿಳ್ಕೊಳಕ್ಕೂ ಅದ್ರ ಇದಾಗಲ್ಲ, ಸುಮ್ಮನೆ ಏನೋ ನಮಸ್ಕಾರ ಮಾಡ್ಕೊಂಡು ಹೋಗೋಣ ಅನ್ಸುತ್ತೆ ಅಲ್ವಾ. ಹಾಗಾಗಿ ಇದನ್ನೆಲ್ಲ ತಿಳ್ಕೊಂಡ್ರೆ ನಮಗೆ ಒಂದು ಇದು ನಮಗೂ ಒಂಥರ ಆಧ್ಯಾತ್ಮ, ಅದು ಎಲ್ಲ ತುಂಬಾ ದೇವ್ರ ಬಗ್ಗೆ ಭಕ್ತಿ ಎಲ್ಲ ಬಂದೇ ಬರುತ್ತೆ. ಈಗ ಕಷ್ಟಗಳು ಎಲ್ಲರಿಗೂ ಇರ್ತವೆ, ದೇವ್ರುಗಳ ಕಷ್ಟ ಸುಖ ಪ್ರತಿಯೊಬ್ಬರು ಮನುಷ್ಯನಿಗೆ ಇದ್ದೇ ಇರುತ್ತೆ. ಆದರೂ ಇಂಥ ವಿಷಯಗಳನ್ನೆಲ್ಲ ನಾವು ಹಿಂದೂ ಇದುಗಳಲ್ಲಾಗಿ ತಿಳ್ಕೊಳ್ಳಿಲ್ಲ ಅಂದರೆ ತುಂಬಾ ಇದು ಆ್ಯಕ್ಚುಲಿ. ಈಗ ಒಂದೊಂದೇ ನೋಡ್ತಾ ಹೋಗೋಣ ವೀಕ್ಷಕರೇ. ಈಗ 18 ಸ್ಟೆಪ್ಸಲ್ಲಿ ಫಸ್ಟ್ 5 ಸ್ಟೆಪ್ಸು ಪಂಚೇಂದ್ರಿಯಗಳ ಸ್ಟೆಪ್ಸು. ಪಂಚೇಂದ್ರಿಯ ಸ್ಟೆಪ್ಸ್ಗಳಂದರೆ ನಿಮಗೆ ಕಣ್ಣು, ಮೂಗು, ಬಾಯಿ, ಕಿವಿ ಮತ್ತು ಚರ್ಮ. ಪ್ರತಿಯೊಂದಕ್ಕೂ ಏನೇನಿದೆ, ಕಣ್ಣು ಉತ್ತಮವಾದದುದನ್ನು ಮಾತ್ರ ನೋಡು, ಉತ್ತಮವಾದದ್ದನ್ನು ಮಾತ್ರ ಮಾತನಾಡು, ಮತ್ತು ಉತ್ತಮ ಈಗ ಮೂಗಿಂದ ಏನಂದರೆ ದೇವರಿಗೆ ಹಚ್ಚ ಗಂಧ ಮತ್ತು ಅದರದ್ದು ಹೂವಿನ ಪರಿಮಳಗಳನ್ನು ತಗೋ. ಮತ್ತು ಇನ್ನೊಂದು ಇದು ಕಿವಿಗಳಿಂದ ಉತ್ತಮವಾದುದನ್ನು ಕೇಳು, ನಾಲಿಗೆಯಿಂದ ಮಂತ್ರಗಳನ್ನು ಪಠಿಸು, ಮತ್ತು ನಿಂದು ಚರ್ಮ, ನೀನು ಮಾಲೆ ಹಾಕ್ಬಿಟ್ಟು ನೀನು ಮಣಿಗಳನ್ನೆಲ್ಲ ಹಾಕೋ, ಮಾಲೆ ಹಾಕ್ಬಿಟ್ಟು ಮಾಲೆಗಳ ಮಣಿಗಳೆಲ್ಲ ಹಾಕೋ. ಆ ಥರ ಪ್ರತಿಯೊಂದನ್ನು ರಿಲೇಷನ್ಸ್ ಇರೋ ಅಂಥ ಒಂದೊಂದು ಒಂದೊಂದು ಇದು ಮೀನಿಂಗು ಪಂಚೇಂದ್ರಿಯಗಳ ಸ್ಟೆಪ್ಸ್ ಅಂದರೆ. ಈಗ ಒಂದೊಂದು ಸ್ಟೆಪ್ಸ್ಗಳ ಒಂದೊಂದು ಅಧಿದೇವತೆಗಳನ್ನ ಹೋಲಿಕೆ ಆಗ್ತಾವಂತೆ ಲೆಕ್ಕ ಕಡೆ. ಒಂದು ಫಸ್ಟ್ ಒನ್ನು ಕಾಮ, ಕ್ರೋಧ, ಲೋಭ, ಮೋಹ, ಮದ ಇದೆಯಲ್ಲ, ಇವೆಲ್ಲ ನೋಡಿ. ಇದು ಫಸ್ಟ್ ಒನ್ ಗೀತಾದೇವಿ, ಸೆಕೆಂಡ್ ಒನ್ನು ಕೋದ್ರ ಗಂಗಾದೇವಿ, ಥರ್ಡ್ ಒನ್ ಲೋಭ ಗಾಯತ್ರಿ, ನಾಲ್ಕು ಒನ್ ಮೋಹ ಸೀತಾದೇವಿ, ಐದು ಒನ್ ಮದ ಸತ್ಯವತಿ. ಈಗ ಪ್ರತಿಯೊಂದು ನಿನ್ನ ಅಧಿಪತಿಗಳು ಇವೆಲ್ಲ 5 ಸ್ಟೆಪ್ಸ್ಗಳು ಇವೆಲ್ಲ ಕಾಮ, ಕ್ರೋಧ ಇವೆಲ್ಲ ನೆಟ್ಟಿ ಮೆಟ್ಟಿ ನೀನು ನೆಕ್ಸ್ಟ್ ಸ್ಟೆಪ್ಪಿಗೆ ಹೋಗ್ತೀಯಲ್ಲ, ಅದು ನಿಂಗೆ ಅದನ್ನು ಹೋಗಿ ಮೆಟ್ಬಿಟ್ಟೆಲ್ಲ ದೇವ್ರ ದರ್ಶನ ಪಡೆಯೋದು, ಅದು ದೇವರು ಒಲಿತಾನೆ ಅಂತ ನಿಮಗೆ. ಹಾಗಾಗಿ ಇದಾದಮೇಲೆ ನಿಮಗೆ ನೆಕ್ಸ್ಟ್ 5 ಸ್ಟೆಪ್ಸ್ಗಳೆಲ್ಲ ಬರ್ತಾವಲ್ಲ, ಅದು ಅಷ್ಟರಾಗಗಳ ಸಂಕೇತ. ಈ ಅಷ್ಟರಾಗಗಳ ಸಂಕೇತ, ಈ ಸ್ಟೆಪ್ಸ್ನೆಲ್ಲ ನೀವು ಹತ್ತು ಹೋದರೆ ಆ ದೇವರೇ ನಿಮಗೆ ಒಲಿತಾನೆ ಅನ್ನೋ ಸಂಕೇತಗಳೇ ಇವೆಲ್ಲ ಸ್ಟೆಪ್ಸ್ಗಳು ವೀಕ್ಷಕರೇ. ಹಾಗಾಗಿ ಪ್ರತಿಯೊಂದು ಸ್ಟೆಪ್ಗಳದ್ದು ಅದು ಏನು ಮೀನಿಂಗು, ಅದ್ರದ್ದೇನು ಅಧಿದೇವತೆಗಳು ಯಾವ್ಯಾವು ಅನ್ನೋದು ಪ್ರತಿಯೊಬ್ಬರಿಗೂ ಗೊತ್ತಿರಬೇಕು. ಇದು ಆರನೇದು ಏನು ಗೊತ್ತಾ? ಆರನೇದು ಏನು ನೋಡೋ, ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರ, ಜಂಬ, ಅಸೂಯೆ ಇವೆಲ್ಲ ಪ್ರತಿಯೊಂದನ್ನು ನೀನು ತುಳ್ಕೊಂಡು ಹೋಗಿ ಅದನ್ನೆಲ್ಲ ಬಿಟ್ಟು ಜಂಬ ನೀನೇನು ಇಲ್ದಲೆಯ ಪ್ರತಿಯೊಂದು ಶುದ್ಧವಾಗಿ ಹೋಗಿ ದೇವ್ರನ್ನ ದರ್ಶನ ಮಾಡ್ಕೊಂಡು ಅಯ್ಯಪ್ಪ ಸ್ವಾಮಿಯ ದರ್ಶನ ಮಾಡಲಿ ಅಂತ ವೀಕ್ಷಕರೇ. ಹಾಗಾಗಿ ಅದರಲ್ಲಿ ನೆಕ್ಸ್ಟ್ ಸತ್ವಗುಣ, ನೆಕ್ಸ್ಟ್ ಇದೇನು ಸತ್ವಗುಣ, ರಜಸಗುಣ, ತಮೋಗುಣ, ಇವೆಲ್ಲ ಒಳ್ಳೆ ಗುಣಗಳನ್ನೆಲ್ಲ, ಇವೆಲ್ಲನೂ ಒಳ್ಳೆ ಗುಣಗಳನ್ನೆಲ್ಲ ನೀನು ತಗೊಂಡು ಇಂಥದ್ದೆಲ್ಲ ಒಳ್ಳೆ ಗುಣಗಳನ್ನ ತಗೊಂಡು ಈ ಸ್ಟೆಪ್ಸಲ್ಲಿ ನಿನಗೆ ನಿಂಗೆ ಒಳ್ಳೇದು ಇದೆಲ್ಲ ಬರಲಿ ಅಂತ, ಇದನ್ನೆಲ್ಲ ಒಳ್ಳೆತನ ನೀನು ತಗೊಂಡು ಹೋಗಿ ದೇವ್ರನ್ನ ದರ್ಶನ ಮಾಡ್ಕೊಂಡು ಬರಲಿ ಅಂತ. ಅದಾದಮೇಲೆ ನಿಮಗೆ ವಿದ್ಯೆ ಅಜ್ಞಾನ, ವಿದ್ಯೆ ಮತ್ತು ಅಜ್ಞಾನ, ನಿಮಗೆ ಲಕ್ಷ್ಮಿ ವಿದ್ಯೆ ಪ್ರತಿಯೊಂದು ನಿಮಗೆ ಲಾಸ್ಟ್ ಸ್ಟೆಪ್ಸಲ್ಲಿ ಸಿಗಲಿ. ಆ ಲಾಸ್ಟ್ 6 ಸ್ಟೆಪ್ ಮೆಟ್ಕೊಂಡು ಹೋದಾಗ ನಿಮಗೆಲ್ಲ ಪ್ರತಿಯೊಂದು ನಿಂಗೆ ಒಲಿಲಿ. ವಿದ್ಯೆ ಇಲ್ಲದಿದ್ದರೆ ವಿದ್ಯೆ, ಜ್ಞಾನ ಇಲ್ಲದಿದ್ದರೆ ಜ್ಞಾನಗಳು, ಪ್ರತಿಯೊಂದು ಲಕ್ಷ್ಮಿ ಇಲ್ಲದಿದ್ದರೆ ಲಕ್ಷ್ಮಿ, ಪ್ರತಿಯೊಂದು ಒಲಿಲಿ ಅನ್ನೋದೊಂದು ಇದು ಸಂಕೇತಗಳೇ ಈಗ ಲಾಸ್ಟ್ ಸ್ಟೆಪ್ಸ್ಗಳು ವೀಕ್ಷಕರೇ. ಈಗ ಅದೇ ಥರ ನೋಡ್ತಾ ಹೋಗೋದಾದ್ರೆ ನಿಮಗೆ ಆರನೇದು ಬಂದ್ಬಿಟ್ಟು ಮತ್ಸರ, ಅದು ಸರಸ್ವತಿ ದೇವಿ. ಏಳನೇದು ಬಂದ್ಬಿಟ್ಟು ನಿಮಗೆ ಮದ, ಅದು ಬಂದ್ಬಿಟ್ಟು ಬ್ರಹ್ಮವಿದ್ಯೆ. ಎಂಟನೇದು ಬಂದ್ಬಿಟ್ಟು ನಿಮಗೆ ಅಹಂಕಾರ, ಅಹಂಕಾರ ಸ್ಟೆಪ್ಸ್, ಎಂಟನೇ ಸ್ಟೆಪ್ಸ್ ಬಂದ್ಬಿಟ್ಟು ನಿಮಗೆ ಅಹಂಕಾರ ಸ್ಟೆಪ್ಸು, ಅದು ನಿಮಗೆ ಬ್ರಹ್ಮಾವತಿ. ಒಂಬತ್ತನೇದು ಬಂದ್ಬಿಟ್ಟು ನಿಮಗೆ ನೇತ್ರ, ಇದು ಕಣ್ಣು, ಆ ಸ್ಟೆಪ್ ಒಂಬತ್ತನೇ ಸ್ಟೆಪ್ಸ್ ಬಂದ್ಬಿಟ್ಟು ಅದು ತ್ರಿನಂದ್ಯ ದೇವಿ, ತ್ರಿನಂದ್ಯ ದೇವಿ. ಹತ್ತನೇದು ಬಂದ್ಬಿಟ್ಟು ಕಿವಿ, ಅದು ಬಂದ್ಬಿಟ್ಟು ನಿಮಗೆ ಮಂಜರಿ ದೇವಿ. ಮತ್ತು 11ನೇದು ಮೂಗು, ಅರ್ಥ ಮಾತ್ರ ದೇವಿ 11ನೇದು. 12ನೇದು ಬಂದ್ಬಿಟ್ಟು ನಾಲಿಗೆ ಚಿದಾನಂದ ದೇವಿ. 12ನೇದು ಬಂದ್ಬಿಟ್ಟು ನಾಲಿಗೆ ಚಿದಾನಂದ ದೇವಿ. 13ನೇದು ಬಂದ್ಬಿಟ್ಟು ಸ್ಪರ್ಶ ಭವಗ್ನಿ ದೇವಿ. 14ನೇದು ಬಂದ್ಬಿಟ್ಟು ಸತ್ಯ ಭಯನಾಶಿನಿ ದೇವಿ. 15ನೇದು ಬಂದ್ಬಿಟ್ಟು ತಮಸ್ಸು ವೇದಾತ್ರಿ ದೇವಿ, ವೇದಾತ್ರಿ ದೇವಿ. ಮತ್ತು 16ನೇದು ಬಂದ್ಬಿಟ್ಟು ರಾಜನ ಪರಾದೇವಿ, 17ನೇದು ಬಂದ್ಬಿಟ್ಟು ಬುದ್ಧಿ ಅನಂತಾದೇವಿ, ಮತ್ತು 18ನೇದು ಲಾಸ್ಟ್ನೇದು ಬಂದ್ಬಿಟ್ಟು ಅವಿದ್ಯೆ, ಅದು ನಿಮಗೆ ಲಕ್ಷ್ಮೀದೇವಿ. ಹಾಗೆ ನೋಡಿ ಪ್ರತಿಯೊಂದು ಸ್ಟೆಪ್ಸ್ ಈಗ ವಿದ್ಯೆ, ಜ್ಞಾನ, ಬುದ್ಧಿ, 13 11 ರಾಜನ, 12 17 ಬುದ್ಧಿ, 18 ಅವಿದ್ಯೆ, 15 ತಪಸ್ಸು, 14 ಸತ್ಯ. ನೋಡಿ ಇವೆಲ್ಲ ಪ್ರತಿಯೊಂದು ಸತ್ಯ, ಪ್ರತಿಯೊಂದು ಪಂಚೇಂದ್ರಿಯಗಳಿಗೆ ಹೋಲುತ್ತೆ. ಮತ್ತು ಸ್ವಲ್ಪ ನಿಮಗೆ ಇದು ಅಷ್ಟರಾಗಗಳ ಸಂಕೇತ ಆಗುತ್ತೆ, ಮತ್ತು ಸ್ವಲ್ಪ ವಿದ್ಯೆ ಅಜ್ಞಾನಗಳೆಲ್ಲ ಈ ಪ್ರತಿಯೊಂದು ನಿಮಗೆ ಒಳ್ಳೆತನದ ಅದೆಲ್ಲ ಸ್ಟೆಪ್ಸ್ನ ನೀವು ತುಂಬ್ಕೊಂಡೋಗಿ ದೇವ್ರನ್ನ ದರ್ಶನ ಪಡೆಯೋದಿದೆಯಲ್ಲ, ಅದೇ ನಿಮಗೆ ಒಳ್ಳೆತನದ ಸಂಕೇತ. ನಿಮಗೆ ದೇವರೇ ಒಲಿತಾನೆ ಅನ್ನೋದೊಂದು ಸಂಕೇತ ಅದೇ ಈ 18 ಸ್ಟೆಪ್ಸ್ಗಳು ವೀಕ್ಷಕರೇ. ಹಾಗಾಗಿ ನಾನು ಇದರೊಂದು 18 ಸ್ಟೆಪ್ಸ್ಗಳ ವಿಶೇಷತೆಯನ್ನು ತಿಳಿಸ್ಕೊಳ್ಳೋಣ ಅಂತ ಒಂದು ಸ್ಮಾಲ್ ವಿಡಿಯೋ ಮಾಡಿದ್ದೀನಿ ವೀಕ್ಷಕರೇ. ಪ್ರತಿಯೊಬ್ಬರಿಗೂ ಶೇರ್ ಮಾಡಿ, ಇದು ಎಲ್ಲರೂ ತಿಳ್ಕೊಳ್ಳಿ ಏನಕ್ಕೆ 18 ಮೆಟ್ಲು ಅಂತ. ನೀವು ನೆಕ್ಸ್ಟ್ ಟೈಮ್ ಹೋದಾಗ ಅಲ್ಲಿಗೆ ನೀವು ನಮಸ್ಕಾರ ಮಾಡ್ಕೊಂಡ್ರೆ ನಿಮಗೇನೆ ಒಂಥರ ರೋಮಾಂಚನ ಆಗುತ್ತೆ, ಇದ್ರದ್ದು ಈ ಥರ ವಿಶೇಷತೆನ, ಈ ಥರ ಇದೆಯಾ ಇದು ಮೆಟ್ಲು, ಈ ಥರ ಮಾಡಿದಾರ, ಇದ್ರ ಸಂಕೇತನ ಇದು ಅನ್ನೋದೊಂದು ಫೀಲ್ ಬರುತ್ತೆ ವೀಕ್ಷಕರೇ. ಹಾಗಾಗಿ ಇದೊಂದು ಸ್ಮಾಲ್ ವಿಡಿಯೋ ಮಾಡಿದ್ದೀನಿ, ಪ್ರತಿಯೊಬ್ಬರು ಸಪೋರ್ಟ್ ಮಾಡಿ. Thank you so much, bye bye.